ಎಸ್ ಬಾಳೆತೋಟವೊಂದರಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ದಲಿತ ಮಹಿಳೆಯ ಶವ ಪತ್ತೆಯಾಗಿರುವ ಘಟನೆ Nanjanagudu ತಾಲೂಕಿನ ಗಟ್ವಾಡಿ ಗ್ರಾಮದಲ್ಲಿ ನಡೆದಿದೆ. ಗಟ್ವಾಡಿ ಗ್ರಾಮದ ಮೂವತ್ತೆಂಟು ವರ್ಷದ ಎಸ್ ಶಶಿಕಲಾ ಮೃತ ಮಹಿಳೆ ಅಂತ ತಿಳಿದು ಬಂದಿದೆ. ನಾಲ್ಕು ವರ್ಷಗಳ ಹಿಂದೆ ಗುಂಡ್ಲುಪೇಟೆ ತಾಲೂಕಿನ ಶಿವಪುರ ಗ್ರಾಮದ ನಾಗರಾಜು ಎಂಬಾತನನ್ನ ಶಶಿಕಲಾ ವಿವಾಹವಾಗಿದ್ರಂತೆ. ಕೋವಿಡ್ ಸಂದರ್ಭದಲ್ಲಿ ನಾಗರಾಜು ಅನಾರೋಗ್ಯದಿಂದ ಮೃತಪಟ್ಟಿದ್ರು. ಅಂದಿನಿಂದ ಶಶಿಕಲಾ ತವರು ಮನೆಯಾದ ಗಟ್ಟವಾಡಿ ಗ್ರಾಮದಲ್ಲಿಯೇ ವಾಸವಾಗಿದ್ರು. Nanjangudu ನ ಕೈಗಾರಿಕಾ ಪ್ರದೇಶದಲ್ಲಿರುವ ಲೂನಾರ್ಸ್ ಕಾರ್ಖಾನೆಯಲ್ಲಿ ಶಶಿಕಲಾ ಕೆಲಸ ಮಾಡ್ತಿದ್ರು ಅನ್ನಲಾಗಿದೆ. ಆಗಸ್ಟ್ ಇಪ್ಪತ್ತ್ ಮೂರರಂದು ಕೆಲಸಕ್ಕೆ ತೆರಳಿದ ಶಶಿಕಲಾ ಮನೆಗೆ ವಾಪಸ್ಸಾಗಿರಲಿಲ್ಲ. ರಾತ್ರಿ ಸಮಯದಲ್ಲಿ ಮೃತ ಮಹಿಳೆಯ ಅಣ್ಣನಿಗೆ ಗಟ್ವಾಡಿ ಗ್ರಾಮದ ನಂಜುಂಡಪ್ಪ ಅವರು ಸಿದ್ಲಿಂಗಪ್ಪ ದೂರವಾಣಿ ಮೂಲಕ ಕರೆ ಮಾಡಿ, ನಮ್ಮ ಬಾಳೆ ತೋಟದಲ್ಲಿ ನಿನ್ನ ತಂಗಿ ನೇಣು ಹಾಕಿಕೊಂಡಿದ್ದಾಳೆ ಅಂತ ತಿಳಿಸಿ ಆರೋಪಿ ನಂಜುಂಡಪ್ಪ ಅವರು ಸಿದ್ಲಿಂಗಪ್ಪ ಪರಾರಿಯಾಗಿದ್ದಂತೆ. ಸ್ಥಳದಲ್ಲಿ ಕಬ್ಬಿಣದ ರಾಡು, ಹಾಸಿಗೆ, ಚಾಪೆ, ದಿಂಬು, ಮೊಬೈಲ್ಗಳು ಪೊಲೀಸರಿಗೆ ದೊರೆತಿವೆ. ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಕೊಲೆ ಅಂತ ಸಹೋದರ ಮಾದೇವಯ್ಯ ಆರೋಪಿಸಿದ್ದಾರೆ. ಆಕೆಯ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿ ನೇಣು ಹಾಕಲಾಗಿದೆ ಅಂತ ಆರೋಪಿಸಿ ಕವಲಂದೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲು ಮೀನಾಮೇಷ ಎಣಿಸುತ್ತಿರುವ ಪೊಲೀಸ್ ಇಲಾಖೆ ವಿರುದ್ಧ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅತ್ಯಾಚಾರವೆಸಗಿ ಕೊಲೆ ಮಾಡಿರುವ ಬಗ್ಗೆ ಆರೋಪಿಸಲಾದ ನಂಜುಂಡಪ್ಪನನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ರಾತ್ರಿ ಸಮಯದಲ್ಲಿ ಕೊಲೆ ಬಗ್ಗೆ ತಿಳಿಸಲು ಬಂದ ಗ್ರಾಮದ ಯುವಕರಿಗೆ ಪೊಲೀಸ್ ಸಿಬ್ಬಂದಿಯಾದ ವಿಜಯ್ ಕುಮಾರ್ ಬೆದರಿಸಿ ನಿರ್ಲಕ್ಷ್ಯ ವಹಿಸಿರುವ ಪೊಲೀಸ್ ಸಿಬ್ಬಂದಿಯನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ ರಘು, ಪಿಎಸ್ಐಗಳಾದ ಕೃಷ್ಣಕಾಂತ ಕೋಳಿ, ಚೇತನ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಶವವನ್ನ ಮರಣೋತ್ತರ ಪರೀಕ್ಷೆಗಾಗಿ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಈ ಸಂಬಂಧ ಕವಲಂದೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏ ಬಣ್ಣಪ್ಪ ಹೇಳಂದಲ್ಲ ಮಣಿ ನೆಳ್ಗ ಅವೇನೋ ಮಾಡ್ಕೊ ಬರ್ತಾರ ಅವ್ರು ಹೇಳ್ತೀವಿ ನಿಂತ್ಕೊತಿದ್ರಲ್ಲ ಅವ್ರಿಗೆ. ಯಾಡ ಬಾಯಿ.
Nanjanagudu ತಾಲೂಕು ಗಟೋಡಿ ಗ್ರಾಮದಲ್ಲಿ ಶಶಿಕಲಾ ಒಬ್ಬ ಅಂತ ಒಬ್ಬ ಒಬ್ಬ ಸಹೋದರಿ ಏನು ಅಲ್ಲಿ ಒಬ್ಬ ಲಿಂಗಾಯತ ಜನಾಂಗದ ಜಮೀನಿನಲ್ಲಿ ಆ ಒಂದು ಶವ ಇದೆ. ಈ ಒಂದು ಶವದ ಈಗ ಏನು ತನಿಖೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಕೊಳ್ಳಿ, ಸಂಬಂಧಪಟ್ಟ ಪ್ರಕರಣ ಏನು ಮಾಡಿದ್ದಾರೆ ಜಮೀನದ ಮಾಲೀಕ, ಆ ಮಾಲೀಕನ ಮೇಲೆ ಇವರು ಪ್ರಕ ದೂರನ್ನ ಕೊಟ್ಟಿದ್ದಾರೆ ಅವರ ಅಣ್ಣ. ಆದರೂ ಕೂಡ ಬೆಳಿಗ್ಗೆಯಿಂದ ಗ್ರಾಮಸ್ಥರು ನಾವೆಲ್ಲ ಬಂದಿದ್ದೀವಿ ಇಲ್ಲಿ ಪೊಲೀಸ್ ಠಾಣೆ ಮುಂಭಾಗ ಇದುವರೆಗೂ ಕೂಡ ಇವರು ಪ್ರಕರಣ ದಾಖಲು ಮಾಡಿಲ್ಲ. ಏನು ಇನ್ನು ಅರ್ಧ ಗಂಟೆಯಲ್ಲಿ ಇವರು ಪ್ರಕರಣವನ್ನ ದಾಖಲು ಮಾಡಿ ಏನು ಆ ತಪ್ಪಿಸ್ತಾ ಇದ್ದಾನೆ ಅವನ್ನ ಮೊದಲನೇದಾಗಿ ಬಂಧಿಸಿ ಅವನ್ನ ವಿಚಾರಣೆ ಮಾಡಿ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಇಲ್ಲಿ ಒತ್ತಾಯ ಮಾಡ್ತಾ, ಏನು ಇಡೀ ದೇಶದಲ್ಲಿ ಮತ್ತೆ Karnataka ರಾಜ್ಯದಲ್ಲಿ ನಿರಂತರವಾಗಿ ದಲಿತರ ಮೇಲೆ, ಪರಿಶಿಷ್ಟ ಜಾತಿಯವರ ಮೇಲೆ ದೌರ್ಜನ್ಯ ನಡೀತಾನೆ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಅದು ಬಿಜೆಪಿ ಸರ್ಕಾರ ಆಗ್ಲಿ, ಇದುವರೆಗೂ ಕೂಡ ದಲಿತರ ಕೊಲೆಗಳು, ಅತ್ಯಾಚಾರಗಳು ಇವ್ಯಾವುದು ಕೂಡ ನಿಲ್ಲುವಂತ ಕೆಲಸನ ಮುಖ್ಯಮಂತ್ರಿಗಳಾಗ್ಲಿ ಮತ್ತೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾರೂ ಮಾಡ್ತಾ ಇಲ್ಲ. ಈ ಇನ್ನು ಈಗಲೂ ಇನ್ನೂ ಕೂಡ ಮಾಸಿಲ್ಲ. ಏನು ಈಗ ಒಬ್ಬ ಕಟಿಂಗ್, ಒಬ್ಬ ದಲಿತ ಹುಡುಗ ಕಟಿಂಗ್ ಮಾಡಿಸಿ ಕಟಿಂಗ್ ಮಾಡಿ ಅಂತ ಕೇಳಕ್ ಹೋದವನಿಗೆ ಅದೇ ಕಟಿಂಗ್ ಕತ್ತರಿನಲ್ಲಿ ಹೊಟ್ಟೆಗೆ ಚುಚ್ಚಿ ಸಾಯಿಸಿರ್ತಕ್ಕಂಥದ್ದು ಇನ್ನೂ ಮಾಸಿಲ್ಲ. ಆಗ್ಲೇ ಅದು ಇನ್ನೂ ಆಗಿದ್ದ ಕೂಡ ಈಗಲೇ ಈ ಘಟನೆ ನಡೆದಿದೆ. ಹಂಗಾಗಿ ಏನು ಜೊತೆಗೆ ನಮ್ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯ ಆಗಿರ್ತಕ್ಕಂಥದ್ದು ನಿಲ್ಲಬೇಕು. ಜೊತೆಗೆ ಏನು ಈ ಕುಟುಂಬ ಈ ಒಂದು ಸಾವು ನೋವಿನಲ್ಲಿ ನೊಂದಿದೆ, ಈ ನೊಂದಿರ್ತಕ್ಕಂಥ ಕುಟುಂಬಕ್ಕೆ ದಲಿತರ ಮೇಲೆ ದೌರ್ಜನ್ಯದ ಪ್ರಕರಣ ದಾಖಲು ಮಾಡಿ ಈ ಪೊಲೀಸ್ ಠಾಣೆಯಲ್ಲಿ ಏನು ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು.
ಈ ದಿನ ಗಟ್ವಾಡಿ ಗ್ರಾಮದಲ್ಲಿ ಶಶಿಕಲಾ ಅಂತೇಳಿ ಒಬ್ಬರು ನಮ್ಮ ದಲಿತ ಸಂಬಂಧಪಟ್ಟ ದಲಿತ ಸಮಾಜದ ಮಹಿಳೆ ಸಹೋದರಿ ಏನು ಡೆತ್ ಆಗಿದ್ದಾರೆ. ನಮ್ಮ ಗ್ರಾಮಸ್ಥರೆಲ್ಲ ಬಂದು ಕೂಡ ಅವ್ರ ಕುಟುಂಬದವರು ಕೂಡ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಅಲ್ಲಿ. ಈಗ ಇದನ್ನ ಮಾನ್ಯ ಶಾಸಕರಾದ ದರ್ಶನ್ ಸಾಹೇಬ್ ಕೂಡ ಬೆಳಗ್ಗೆ ನಾವು ಮಾಹಿತಿ ಕೊಟ್ವಿ. ಅವರು ಕೂಡ ಡಿ ಎಸ್ ಪಿ ಅವ್ರಿಗೆ ರಘು ಅವ್ರಿಗೆ ಹೇಳಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸ್ವಲ್ಪ ಎಲ್ಲ ಎಲ್ಲೋ ಒಂದು ಕಡೆ ಡಿಲೇ ಆಗ್ತಿದೆ ಅಂತ ಅನಿಸ್ತಿದೆ. ನಾವೆಲ್ಲ ಗ್ರಾಮದೆಲ್ಲ ಬೆಳಿಗ್ಗೆ ಹೆಚ್ಚು ಕಡಿಮೆ ಹತ್ತು ಗಂಟೆಗೆ ಬಂದ್ವಿ. ಏನಾಗಿದೆ, ಈಗ ಲಿಂಗಾಯತ್ ಸಮಾಜದೊಬ್ಬರು ನಂಜುಂಡ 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 ಸ್ವಾಮಿ ಸಿದ್ಧಲಿಂಗಪ್ಪ ಅಂತ ಹೇಳಿ ಉರುಪು ಆ್ಯಕ್ಚುಲಿ ಅವರೇ ಕರ್ಕೊಂಡೋಗಿ ಏನೋ ಮರ್ಡರ್ ಆಗಿದೆ ಅಂತ ಮರ್ಡರ್ ಆಗಿದೆ ಜೊತೆಗೆ ಏನೋ ರೇಪ್ ಕೇಸ್ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲರೂ ಕೂಡ. ಅದು ಇದು ಸೂಕ್ತವಾದ ತನಿಖೆ ಆಗ್ಬೇಕಿದೆ. ಆ್ಯಕ್ಚುಲಿ ಯಾರು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಜೊತೆಗೆ ಸರ್ಕಾರದ ಮೇಲೆ ಕೂಡ ನಂಬಿಕೆ ಇದೆ. ಕಾನೂನಾತ್ಮಕವಾಗಿ ಏನು ಮೊದಲದಾಗಿ ಆ ಕುಟುಂಬಕ್ಕೆ ಫಸ್ಟ್ ನಾನು ಸಾಂತ್ವನಕ್ಕೆ ಇಷ್ಟಪಡ್ತೀನಿ. ಇನ್ನು ಅರ್ಧ ಗಂಟೆಯಲ್ಲಿ ಏನಾದ್ರು ಅವರು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ದಲಿತ ಸಮಾಜದ ಎಲ್ಲ ನಮ್ಮ ನನ್ನ ಸಹೋದರ ಜೊತೆ ಗ್ರಾಮಸ್ಥರೆಲ್ಲ ಸೇರಿ ನಾವು ಕೂಡ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಮುಖಾಂತರ ಎಚ್ಚರಿಸ್ತೀನಿ.